ನೋಡಿ, ರಾಜಪ್ಪ ಅಂತ ಹೇಳ್ಬಿಟ್ಟು ಅವರು ಇವರು ಒಂದೇ ಸಿಂಡಿಕೇಟ್ ಅಲ್ಲಿ ಗೆಲ್ಸಿದ್ರು. ಅದೇ ಒಬ್ಬ ರಾಜಪ್ಪ ಇವತ್ತು ಪಕ್ಷದ್ರೋಹ ಕೆಲಸ ಮಾಡಿ ಪಕ್ಕಕ್ಕೆ ಹೋಗಿ ಇವತ್ತು ದುಡ್ಡು ದುಡ್ಡು ಆಸೆಗೋಸ್ಕರ ಅಲ್ಲೋಗಿ ವೋಟ್ ಮಾಡಿ ಅವ್ರಿಗೆ ಒಂದು ಅಧಿಕಾರ ಕೊಟ್ಟ.
ಅಲ್ಲ, ಅದು
ಹತ್ತು ಲಕ್ಷ ಕೇಳ್ದೆ ನನ್ನ, ಹತ್ತು ಲಕ್ಷ ನಾನು ಟಾರ್ಗೆಟ್ ಕೇಳ್ದ.
ಹತ್ತು ಲಕ್ಷ ಟಾರ್ಗೆಟ್ ಇಟ್ಟಿದ್ದ. ನಮ್ಮ ಒಂದು ಸಿಂಡಿಕೇಟ್ ಅಲ್ಲಿ ಗೆದ್ದು, ನಮ್ಮ ಸಿಂಡಿಕೇಟ್ ಅಲ್ಲಿ ಗೆದ್ದು ಹತ್ತು ಲಕ್ಷ ಟಾರ್ಗೆಟ್ ಇಕ್ಕ. ಹತ್ತು ಲಕ್ಷ ಕೊಡಕ್ಕೆ ಇಲ್ಲಿ ಯಾರು ಹತ್ತು ಲಕ್ಷ ಕೊಟ್ಟು ಆಮೇಲೆ ಏನ್ ಮಾಡ್ತಾರೆ?
ಅಲ್ಲ, ಆ ಮೆಂಬರ್ ಮಾಡ್ಬೇಕಾದ್ರೆ ನಾವ್ ಎಲ್ಲಾರು ಹತ್ತು ಜನ ಕೈ ಸೇರಿಸಿ ಇಪ್ಪತ್ ಇಪ್ಪತ್ ಸಾವಿರ ಹಾಕಿ ದುಡ್ಡು ಕೊಟ್ಟು ಗೆಲ್ಸಿದ್ ನಾವು ನಾವು ಇರಿ ಸರ್, ಪ್ರೆಸ್ ಮೀಟ್.
ನಮ್ಮೂರೆಲ್ಲ ಇದೆಲ್ಲ ನಮ್ಮೂರ್ ಜನಗಳೇ, ಎಲ್ಲ ನಮ್ಮೂರ್ ಜನಗಳೇ. ನಮ್ಗೆ ಇವತ್ತು ನಾವ್ ಇವತ್ತು ನೋವಾಗ್ತಾ ಇದೆ. ಎಲ್ಲ ಕೇಳೋ ಅಧಿಕಾರ ಇದೆ, ಓಟ್ ಹಾಕಿರೋ ಅಂತ ಅಧಿಕಾರ ಕೇಳ್ತಾರೆ.
ಅಧಿಕಾರ ಇಲ್ವಾ? ಪಬ್ಲಿಕ್ ಕೇಳೋ ಅಧಿಕಾರ ಇಲ್ವಾ?
ಈಗ ನೋಡಿ, ಇವರು ಏನ್ ಗೊತ್ತು ಇವ್ರಿಗೆ ಅಂತ ಅಂತ ಊರು ನಮ್ದು.
ನಾವೇನ್
ನಮ್ಮೂರಲ್ಲಿ ಒಂದ್ ದೇವ್ರ ಒಂದು ಕರುಣೆ ಇದೆ. ರಾಮ್ ದೇವಸ್ಥಾನ ಕುತ್ಕೊಂಡು ನಿಂತು ಮಾತಾಡ್ತೀವಿ. ಅಲ್ಲಿ ಯಾರಿಗ್ ನಾವು ಒಪ್ಪಿಗೆ ಕೊಟ್ರೆ ಅಂತ ಒಂದು ಸೆಲೆಕ್ಷನ್ ಮಾಡಿದೀವಿ. ಅಂತ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿರೋನು ದುಡ್ಡ ಆಸೆಗೆ, ದುಡ್ಡ ಅಂಶಕ್ಕೆ ಒಳಪಟ್ಟು ಇವತ್ತು ಹತ್ತು ಲಕ್ಷ ನಮ್ಮನ್ನೇ ಕೇಳಿದಾನೆ.
ನಮ್ಮನ್ನೇ ಕೇಳಿದಾನೆ ಹತ್ತು ಲಕ್ಷ ಅಂತಂದ್ರೆ ಅಲ್ಲಿ
ನಮ್ಮ ಪಾರ್ಟಿಯವನ್ನ ಹತ್ತು ಲಕ್ಷ ಕೇಳಿದಾನೆ.
ಅಲ್ಲ ಸರ್, ದುಡ್ಡು
ಇವಾಗ ಅವ್ರು
ಇರು, ಇರು, ಅವ್ರ
ದು- ದುಡ್ಡು ದುಡ್ಡು ತಗೊಂಡಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರೆ ತಮ್ಮ ಹತ್ರ ಸಾಕ್ಷಿಗಳು ಇದ್ರೆ ತಾನೇ ಇದು.
ಇದೆ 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 ನಮ್ಮನ್ನೇ ಕೇಳಿರೋದೇ ಇದೆ,
ಸಮಯ ದುಡ್ಡು ಸಾಕ್ಷಿ ಇಲ್ಲ, ಆರೋಪ ಇಲ್ಲ. ಸಮಯ ನಮ್ಮನ್ನೇ ಕೇಳಿದಾರೆ ಸಮಯ
ನನ್ನೇ ಕೇಳಿದಾನೆ ಹತ್ತು ಲಕ್ಷ ಡೈರೆಕ್ಟ್.
ನಮ್ಮನ್ನೇ ಕೇಳಿದ್ದಾರೆ.
ನಮ್ಮ ಹತ್ರ ಇಲ್ಲಪ್ಪ, ನಮ್ಮ ಹತ್ರ ಅಷ್ಟ್ ಶಕ್ತಿ ಇಲ್ಲ, ನೀನ್ ಇಷ್ಟ ಯಾರಿಗಾದ್ರೂ ಹಾಕೋ.
ನಮ್ಮನ್ನ ಕೇಳಿದ ಸಾಕ್ಷಿ ಇದೆ ನಮ್ಮ ಹತ್ರ. ನಮ್ಮನ್ನ ಕೇಳಿದ ಸಾಕ್ಷಿ ಇದೆ ನಮ್ಮ ಹತ್ರ.
ಅವನೇ ಡೈರೆಕ್ಟ್ ನನ್ನ ಕೇಳ್ದ, ಹತ್ತು ಲಕ್ಷ ಕೊಡ್ಸು ನಿಮ್ ಜೊತೆಲಿ ಬರ್ತೀನಿ ಅಂದ.
ನಮ್ಮನ್ನ ಕೇಳಿದ್ರು ನಮ್ಮ ಹತ್ರ ಸಾಕ್ಷಿ ಇದೆ.
ನಮ್ಮ ಹತ್ರ ಅಷ್ಟ್ ಶಕ್ತಿ ಇಲ್ಲ, ನೀನ್ ಯಾರಿಗೂ ಹಾಕೋಗಪ್ಪ ಅಂತ ನಾನೇ ಹೇಳ್ದೆ.
ಈಗ ಇಲ್ಲಿ ಒಂದು ಗ್ರಾಮ ಪಂಚಾಯತ್ಗೆ ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನಕ್ಕೆ ಬೇಕು?
ಯಾವತ್ತೂ ಆಗಿದೆ ಇಲ್ಲಿ
ಪೊಲೀಸ್ ಪೊಲೀಸ್ ಪ್ರೊಟೆಕ್ಷನ್ ಇಷ್ಟು ಏನಕ್ಕೆ ಬೇಕು? ಯಾಕೆ ಹೇಳಿ? ಕಾನೂನು ಬಾಹಿರ ಚಟುವಟಿಕೆ ಅವ್ನು ಮಾಡಿರೋದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಕೊಂಡ್ ಬಂದಿದ್ದೀರಿ. ಪೊಲೀಸ್ ಪ್ರೊಟೆಕ್ಷನ್ ಬೇಕಾ? ಪೊಲೀಸ್ ಏನ್ ಮಾಡ್ತಾ ಇದೆ ಇವತ್ತು? ಇಷ್ಟು ಇದೆಯಾ?
ಪೇಪರ್ ಮುಂದೆ ಹಿಂದೆ
ಏನೇ ಇಲ್ಲಿ ಏನ್ ಗಲಾಟೆ ಇದೆಯಾ? ಗೊಂದಲ ಇದೆಯಾ? ಏನಾಗಿದೆ ಇಲ್ಲ?
ಇಲ್ಲ, ಇಲ್ಲ, ಇಲ್ಲಿ ಕೇಳಿ,
ನಮ್ಗೆ ಯಾರು ಹೇಳ್ದಿರ, ನಮ್ಮೂರವ್ರನ್ನ ಯಾರು ಕಸ್ಕೊಂತೀರ ಈಗ ಹೋಗಿದ್ದಾನೆ.
ಅವ್ರ ಅಮ್ಮನ್ ಕೊಟ್ಟಿದ್ರೆ ರಾಜೀನಾಮೆ ಕೊಟ್ಟು ಬೇಕಾದ ಗೆದ್ಕೊಂಡು ಹಾಕೊಂಡು.
ನಾವು ಊರು ಊರವರೆಲ್ಲ ಗೆಲ್ಸಿರ್ತೀವಿ,
ನಮ್ಮೂರವರು ನಾವು ಓಟ್ ಹಾಕಿ ನಾವು ಕೆಂಗಿದೆ.
ಊರಲ್ಲಿ ಐದು ಜನ ಅಂತ ಕೇಳಿದನಾ?
ಪಕ್ಷ ಊರಲ್ಲಿ ಎಲ್ಲಾರು ಗೆಲ್ಸಿರ್ತೀವಿ. ಅವ್ರು ಇನ್ನೊಂದು ಪಕ್ಷ ಚೇಂಜ್ ಮಾಡ್ಬೇಕಂದ್ರೆ ನಾವು ನಾವು ನಿಬಂಧನೆ ಹಾಕಿದೆ. ಅದಕ್ಕೆ ಹೋಗ್ಬಿಟ್ಟು ಪೊಲೀಸ್ಗೆ ಕಂಪ್ಲೇಂಟ್, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಪೊಲೀಸ್ ಪ್ರೊಟೆಕ್ಷನ್ ಏನಕ್ಕೆ ಬೇಕು? ಇಷ್ಟು ಒಳ್ಳೆ ಪ್ರೊಟೆಕ್ಷನ್ ಏನಾಗಿದೆ ಇಲ್ಲಿ ಪಂಚಾಯತಿ?
ಏನಂತ ಕೇಳಿದ್ದು, ಏನಂತ ಏನಂತ ಹೇಳಿದ್ ಗೊತ್ತಾ? ನಾನು ಯಾಕಣ್ಣ ಓದ್ತಾ ಇದೀಯಾ, ನಾವೇ ಗೆಲ್ಸಿದ್ವಿ, ಹಿಂದೆ ಮುಂದೆ ಎಲ್ಲ ಬಂದು ನಾವು ಗೆಲ್ಸಿದ್ವಿ ಅಂತ ನಾನು ಹೇಳಿದ್ರೆ ನಾನು ಹೇಳಿದ್ರೆ ಬೇರೆ ಬೇರೆ ಕೆಟ್ಟ ಮಾತುಗಳಲ್ಲಿ ನನ್ನನ್ನೇ ಮಾತಾಡ್ಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನನ್ನ ನಮ್ಮ ಮನೆ ಹತ್ರ ಬಂದು ಹೊಡಿತಿದ್ದಾನೆ ಬಡಿತಿದ್ದಾನೆ ಅಂತೆಲ್ಲ ಪೊಲೀಸರಿಗೆ ದಿಕ್ಕು ತಪ್ಪಿಸಿದ್ದಾನೆ, ಪೊಲೀಸರಿಗೆ ದಿಕ್ಕು ತಪ್ಪಿಸಿದ್ದಾನೆ.
ನಮ್ಮೂರ ಕರೀಲ್ಲ ಅವನು, ಊರವರೆಲ್ಲ ಕರೀಲಿಲ್ಲ, ಬರಲ್ಲ. ಎಲ್ಲ ನಮ್ಮೂರವ್ರು ಇರೋದಿಲ್ಲ, ಬೇರೆ ಯಾರು ಇಲ್ಲ. ಪೊಲೀಸ್ ಅಧಿಕಾರಿಗಳು ಇವತ್ತು
ಜಸ್ಟ್ ಫೋನಲ್ಲಿ ಯಾಕಣ್ಣ ಹೋಗಿದೆ ಅಂತ ರೆಕಾರ್ಡ್ ಇದೆ, ಅವ್ರ ಹತ್ರನು ಮಾಡ್ಕೊಂಡಿದ್ದಾರೆ.
ಸರ್, ಇವತ್ತಿನಲ್ಲಿ ಪೊಲೀಸ್ ಅಧಿಕಾರಿಗಳು ಏಜೆಂಟ್ರ ಕೆಲಸ ಮಾಡ್ತಾ ಇದ್ದಾರೆ.
ಯಾಕೆ ಪಬ್ಲಿಕ್ ಕೇಳಬಾರ್ದು? ನಾವು ನಾವು ಮಾಡಿರೋ ಮೆಂಬರ್ನ ಆಯ್ಕೆ ಮಾಡಿರೋ
ಸರ್, ಫೈನಲ್ ಫೈನಲ್ ಆಗಿ
ನಮ್ಗೆ ಯಾರು ಹೇಳ್ದಿರ ಉತ್ನೂರಮ್ಮ ಅಂತ ಹೇಳ್ಬಿಟ್ಟು candidate, S C candidate Rajappa ಅಂತ.
hello
ರಾಜಪ್ಪ ಈಗ ಏನಾಗಿದ್ದಾರೆ ಅಂದ್ರೆ, ನಮ್ಮನ್ನ ಯಾರು ಒಂದು ಪರಿಗಣನೆ ತಗೊಂಡಿರ ಹೋಗಿ ಅವರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅವರಲ್ಲಿ ಇದಾಗಿ ಅವರಲ್ಲಿ ಹೋಗಿ ವೋಟ್ ಮಾಡಿ ಇವತ್ತು ಇವತ್ತು ವೋಟ್ ಮಾಡಿ ವೋಟ್ ಮಾಡಿ ಅದು ಏನ್ ದುಡ್ಡು ಆಮಿಷಕ್ಕೆ ಒಳಪಟ್ಟು ಮಾಡಿದ್ದಾರೆ.
ಜೆ ಡಿ ಎಸ್ ಪಕ್ಷ ಅಲ್ಲಿ ಇದ್ರು, ಜೆ ಡಿ ಎಸ್ ಅಲ್ಲಿ ಇದ್ರು, ಕಾಂಗ್ರೆಸ್ಗೆ ಹೋಗಿದ್ದಾರೆ.
ವೋಟ್ ಮಾಡಿ ಇವತ್ತು ಇವತ್ತು ಇಲ್ಲಿ ಬಂದು ಇದು ಮಾಡ್ತಾ ಇದ್ದಾರೆ.
ಈಗ
ಇವತ್ತಿನ ಅವ್ರದ್ದು ನಾಯಿ ಸಮಾನ. ಇನ್ನೇನು ದೊಡ್ಡ ಅಲ್ಲಿನ ಇದು ಅಧ್ಯಕ್ಷ ಸ್ಥಾನ ಕೊಡಲ್ಲ ಅವ್ರಿಗೆ.
ಅಲ್ಲ, ಈ ಊರಲ್ಲಿ ಯಾರನ್ನೂ ಓಟ ಗೆಲ್ಸಿರೋಂಥ ಜನರನ್ನೆಲ್ಲ ಕಡೆಗಿಟ್ಬಿಟ್ಟು ಈಗ ಹೋಗಿ ಅಲ್ಲಿ ವೋಟ್ ಮಾಡ್ಬಿಟ್ಟು ಇಲ್ಲಿ ಶಾಪ್ ತಗೊಂತ ಇದ್ದಾರೆ. ಮುಂದೆ ಬಂದು
ಫೈನಲ್ ಆಗಿ ನಿಮ್ಮ ಹತ್ರ ಸಾಕ್ಷಿ ಇದೆಯಾ?
ಇವಾಗ
ರಾಜೀನಾಮೆ ಕೊಟ್ಟು ಶೋಕ್ ತಗಂತ ಹೇಳು.
ಅವನ್ ತಾಕತ್ತಿದ್ರೆ ಪ್ರೆಸ್ ಮೀಟ್ ಕೊಡಕ್ಕೆ
ಅದೇ.
ನಮ್ಗೆ ಅನ್ಯಾಯ ಆಗಿದೆ.
ಹೇಳು.
ನಮ್ಮ ವಾರಣಾಸಿಹಳ್ಳಿ ಗ್ರಾಮಕ್ಕೆ ಅನ್ಯಾಯ ಆಗಿದೆ.
ತಗೊಳ್ಳಿ ಸರ್ ಪ್ರೆಸ್ ಮೀಟ್, ಅವ್ರ ಹತ್ರನೂ ಒಂದು ಪ್ರೆಸ್ ಮೀಟ್ ತಗೊಳ್ಳಿ ಸರ್.
ವಾರಣಾಸಿಹಳ್ಳಿ ಗ್ರಾಮ, ವೈಹುಣಸಹಳ್ಳಿ ಗ್ರಾಮ ಪಂಚಾಯತಿ ಪ್ಲಸ್ ವಾರಣಾಸಿಹಳ್ಳಿ ಅನ್ಯಾಯ ಆಗಿದೆ.
ಏ ಅವ ಏ ಅಶೋಕ ಅಶೋಕ ಏ ಅಶೋಕ.
ಇದು ನಾವು ಖಂಡಿಸ್ತೀವಿ, ನಾವು ಧರಣಿನೂ ಮಾಡ್ತೀವಿ. ಈಗ ಪೊಲೀಸ್ ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಇಲ್ಲಿ ಏನು ಅವಶ್ಯಕತೆ ಇಲ್ಲ.
ಡೈಲಿ ಮನೆ ಹತ್ರ ಕೊಡ್ಲಿ, ಅವ್ರ ಮನೆ ಹತ್ರ ಕೊಡ್ಲಿ ಇನ್ಮೇಲೆ ಇನ್ನು ಪೊಲೀಸ್
ಏನು ಒಂದು ನಡೆದಿಲ್ಲ, ಅಂತದ್ ಏನು ನಡೆದಿಲ್ಲ ಅಂತ.
ಈಗ ಅವ್ರು ಏನೂ ತಪ್ಪು ಮಾಡಿಲ್ಲ ಅಂದ್ರ ಅವನು ಪ್ರೆಸ್ ಮೀಟ್ ಕೊಡಕ್ ಹೇಳ್ರಿ ನೋಡೋಣ.
ನಮ್ದು ರೆಡ್ ಇದು ರೆಡ್ ಅಲರ್ಟ್ ಅಲ್ಲ
ಸರ್, ಇರ್ಲಿ, ನಾವ್ ಹೇಳೋದು ಏನಂದ್ರೆ ಆಯ್ತು
ಅವನು ಪ್ರೆಸ್ ಮೀಟ್ ಕೊಡಕ್ ಹೇಳ್ರಿ ನೋಡೋಣ, ಅವನೇನು ತಪ್ಪಿಲ್ಲ ಅಂದ್ರೆ.
ನಮ್ದು. ನಮ್ದು ಆಕ್ರೋಶ, ಜನದ ಆಕ್ರೋಶ, ನಮ್ಮ ಜನದ ಆಕ್ರೋಶ.
ಈಗ ಒಬ್ಬ ಅಧ್ಯಕ್ಷ ಸ್ಥಾನಕ್ಕೆ ಇಷ್ಟು ಸೆಕ್ಯೂರಿಟಿ
ಜನ ಈಗ ರೊಚ್ಚಿಗೆದ್ದಿದ್ದಾರೆ.
ಅಲ್ಲ, ನೀವು ಆಪಾದನೆ ಮಾಡ್ತಾ ಇದ್ರಿ, ಓಕೆ. ಇವಾಗ ಸಾಕ್ಷಿ ಬೇಕಾಗುತ್ತೆ.
ಇವರು ಸಿ ಎಂ ಇವರು ಇವರು ಸಿ ಎಂ ಕ್ಯಾಂಡಿಡೇಟ್ ಇವರು
ಸಾಕ್ಷಿ ಏನು ಹೇಳ್ತೀರಾ?
ಸಾಕ್ಷಿಗೆ ಏನ್ ಬೇಕು ಸರ್? ಸಾಕ್ಷಿ ಅಲ್ಲಿ ಪಕ್ಕದಲ್ಲಿ ಹೋಗಿ ಅಲ್ಲಿ ನಿಂತಿರೋದ ಸಾಕ್ಷಿ ಅಲ್ಲ ಸರ್.
ಭ್ರಷ್ಟ ಸರ್ಕಾರ ಇದು. ಸರ್ಕಾರ ಹೆಂಗಿದೆ, ಒಂದು ಫೇವರ್ ಆಗಿ ಮಾಡ್ತಿದೆ
ಅಲ್ಲಿಲ್ವಾ ಜೆ ಡಿ ಎಸ್ ಕ್ಯಾಂಡಿಡೇಟ್ ಜೊತೆಯಲ್ಲಿ
ಈಗ ಅಲ್ಲಿ ನಿಂತಿರೋನು
ಸರ್ಕಾರ. ಇಲ್ಲಿ ಇಲ್ಲೇ
ನಿಂತಿದ್ದಾರೆ,
ಸಾಕ್ಷಿ ಅಲ್ವಾ?
ಗೊತ್ತಾಗುತ್ತೆ ಸರ್, ಸರ್ಕಾರ ಭ್ರಷ್ಟ
ಸ್ಟೇಟ್ಮೆಂಟ್
ನೋಡಿ ನಮ್ಗೆ ನೋಡಿ ಹಾಕಿರೋ
ಸರ್ಕಾರ ಇದು.
ಏನ್
ಓಟ್ ನಾವು
ಒಂದು
ಬೇಕು ನಿಮ್ಗೆ?
ಕ್ಯಾಂಡಿಡೇಟ್ ಹಾಕಿರೋ ಓಟ್ ಅದು.
ಮೆಂಬರ್ನ, ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಕೊಂಡು, ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಹಿಂದೆ ಮುಂದೆ ಪೊಲೀಸ್
ಗ್ರಾಮ ಪಂಚಾಯತ್ ಇಷ್ಟು ಪ್ರೊಟೆಕ್ಷನ್ ಅವಶ್ಯಕತೆ ಇದೆಯಾ? ನಾವು ಖಂಡಿಸ್ತೀವಿ ಇದನ್ನ.
ಈಗ ನೆಕ್ಸ್ಟ್
ಪ್ರೊಟೆಕ್ಷನ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ಬಂದು ಪಂಚಾಯತಿ ಮುಂದೆ ಬಿಡ್ತಿದ್ದಾರೆ ಅಂದ್ರೆ
ಅಲ್ಲಲ್ಲ, ಇಷ್ಟು
ನೆಕ್ಸ್ಟ್ ಯಾವ್ದೇ
ಇದು ಭ್ರಷ್ಟ
ಪ್ರೊಟೆಕ್ಷನ್ ಏನಕ್ಕೆ ಬೇಕು
ಪಂಚಾಯತಿ ಅಲ್ಲಾದ್ರೂ ಇದೇ ಇದೇ ತರ ಸರ್ವಿಸ್ ಕೊಡ್ತೀರಾ?
ಸರ್ಕಾರ. ಸರ್ಕಾರನೇ ಸರಿ ಇಲ್ಲ.
ಯಾವುದೇ ಯಾವುದೇ ಪಂಚಾಯತಿ ಅಲ್ಲಾದ್ರೂ ಇದೇ ತರ ಸರ್ವಿಸ್
ಸರ್?
ಏನ್ ಸರ್, ಯಾವತ್ತನ ಬಂದಿರಿ ಸರ್ ಸರ್ಕಾರ
ಕೊಡ್ತಾರಾ?
ಸರ್, ಪೊಲೀಸ್ ಅಧಿಕಾರಿಗಳು ಏಜೆಂಟ್ ಕೆಲಸ ಮಾಡ್ತಾ ಇದ್ದಾರೆ
ಹೋಗಿ ಇಷ್ಟು ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಯಾರಿಗನ್ನ?
ಅದನ್ನ ಕೇಳಿ, ಅದನ್ನ ಕೇಳಿ.
ಇದಂತೂ ನಾವು ಕೇಳ್ತೀವಿ,
ನೆಕ್ಸ್ಟ್ ಎಲ್ಲಾ ಕಡೆ
ಏನು ಕೊಟ್ಟಿದ್ದಾರೆ ಇವಾಗ ಸೆಕ್ಯೂರಿಟಿ?
ಸರ್ಕಾರ ಕೇಳ್ತೀವಿ.
ಯಾವ್ದೇ ಗ್ರಾಮ ಪಂಚಾಯತ್ ಅಲ್ಲ ಇದೇ ತರ ಇದೇ.
ಉತ್ನೂರಮ್ಮ ಅಂತ ಹೇಳ್ಬಿಟ್ಟು ಜನ ಕ್ಯಾಂಡಿಡೇಟ್. ನಮ್ಮ ನಮ್ಮ ಊರಿನ ಪರಿಸ್ಥಿತಿ ಇರೋ ಒಂದ್ ನಿಮಿಷ. ನಮ್ಮ ಊರಿನ ಪರಿಸ್ಥಿತಿ ಏನಂದ್ರೆ ಅಲ್ಲಿ ಅಲ್ಲಿ ಇಟ್ಕೊಂಡಿದೀವಿ. ಆ ಊರಲ್ಲಿ ಸೇರಿದಾಗ ಇಂಥ ಒಂದು ಇ ಎಂ ಅನ್ನ ಜನರಲ್ ಕ್ಯಾಂಡಿಡೇಟ್ ಲೇಡಿ ಬಂದಿತ್ತು, ಅದನ್ನ ಇವ್ರಿಗೆ ಕೊಟ್ರು. ಎಸ್ ಸಿ ಕ್ಯಾಂಡಿಡೇಟ್ ಆ ರಾಜಪ್ಪನವ್ರು ಕೊಟ್ರು. ಕೊಟ್ಟು ಅವ್ರನ್ನ ಒಂದು ಪಾರ್ಶಾಲಿಟಿ ಇಲ್ದಿರನೆ ಆ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದ ಪ್ರಕಾರವಾಗಿ ಅವ್ರನ್ನ ಇಬ್ಬರನ್ನೂ ಆಯ್ಕೆ ಮಾಡಿದ್ವಿ. ಆಯ್ಕೆ ಗಟ್ಟಾಗಿ ಇದುವರೆಗೂ ಚೆನ್ನಾಗಿದ್ರು. ಈಗ ದುಡ್ಡು ಆಮಿಷಗೊಳಪಟ್ಟು ದುಡ್ಡು ಆಮಿಷಗೊಳಪಟ್ಟು ಅವ್ರ ದುಡ್ಡುಗೋಸ್ಕರ ನಮ್ಮ ಊರಿನ ಒಂದು ಸಂಪ್ರದಾಯ ಬಿಟ್ಟು, ನಮ್ಮ ಊರ ಜನನೆಲ್ಲ ಬಿಟ್ಟು, ಎಲ್ಲ ಬಿಟ್ಟು ಈಗ ಅವ್ರಿಗೋಗಿ ವೋಟ್ ಮಾಡಿದ್ದಾರೆ. ವೋಟ್ ಮಾಡಿದಕ್ಕೋಸ್ಕರ ನಮಗೀಗ ನಮಗೆ ನೋವಾಗಿದೆ, ಜಾಸ್ತಿ ನೋವಾಗಿದೆ. ಅದ್ರ ಅದರಿಂದ ಅದ್ರ ಅದ್ರ ನಾವು ನಮ್ಗೆ ನಮ್ಮ ಊರವರೆಲ್ಲ ಸೇರಿ ದೇವಸ್ಥಾನದಲ್ಲಿ ಹೆಂಗ್ ಕೂತ್ ಮಾತಾಡ್ತೀವೋ ಅದೇ ತರ ಇವತ್ತು ನಮ್ಗೆ ಅನ್ಯಾಯ ಇರೋದಕ್ಕೆ ನಾವು ಖಂಡಿಸ್ತಾ ಇದೀವಿ.
ಪ್ರದಾಯ ಆಗಿದೆ. ಪ್ರತಿ ಮೆಂಬರ್ಗೆ ಈ ತರ ಸೆಕ್ಯೂರಿಟಿ ಕೊಡ್ತಾರಾ?
ಇದಕ್ಕೆ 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 ಪ್ರೊಟೆಕ್ಷನ್, ಇಷ್ಟೊಂದು ಪೊಲೀಸ್ ಪ್ರೊಟೆಕ್ಷನ್ ಅವಶ್ಯಕತೆ ಇತ್ತಾ?
ಈಗ ಒಬ್ಬ ಮೆಂಬರ್ಗೆ.
ನಾನು ಕೇಳೋ ಕ್ವಶನ್ ಒಂದು, ಇಷ್ಟು ಪೊಲೀಸ್ ಇಲ್ಲಿ ಏನಾಗಿದೆ? ಇದುವರೆಗೂ ಏನಾದ್ರು ಒಂದು ಗಲಾಟೆ ಆಗಿದೆಯಾ ಸರ್? ಒಂದ್ ನಿಮಿಷ ನಾನು ಹೇಳೋದಕ್ಕೆ ಆನ್ಸರ್ ಮಾಡಿ. ಒಂದು ಒಂದು ಗಲಾಟೆ ಆಗಿದೆಯಾ ಇದುವರೆಗೂ? ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಒಂದು ಅವಘಡ ನಡೆದಿಲ್ಲ, ಒಂದು ಗಲಾಟೆ ಆಗಿಲ್ಲ, ಒಂದು ಗೊಂದಲ ಆಗಿಲ್ಲ, ಒಂದೇನು ಆಗಿಲ್ಲ. ಇವರು ಮಾಡೋ ಒಂದು ರಾಜಕಾರಣದ ಅಧಿಕಾರದ ಉಪಯೋಗ ಪ್ರತಿಯೊಂದು ಮಾಡ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ? ಇಷ್ಟು ಪೊಲೀಸ್ ಪ್ರೊಟೆಕ್ಷನ್ ಏನು ಅವಶ್ಯಕತೆ ಇದೆ? ಇದಕ್ಕೆಲ್ಲ ಹೊಣೆಗಾರರು ಯಾರು?
ಅಧಿಕಾರ ಮಾಡ್ತಿ
ಅಲ್ಲಿಗೆ ನಮ್ಮ ಸರ್ಕಾರ ಇವತ್ತು ಯಾವ ರೀತಿ ಕೆಲಸ ಮಾಡ್ತಾರೆ?
ಭ್ರಷ್ಟ ಸರ್ಕಾರ ಬಿಡೋಣ, ಏಜೆಂಟ್ ಸರ್ಕಾರನೇ, ಅದಂತೂ ಕರೆಕ್ಟ್.
ಏಜೆಂಟ್ ಆಗಿ ಕೆಲಸ ಮಾಡಕ್ಕೆ ಅಧಿಕಾರಿ ಬಿಟ್ಟಿದ್ದಾರೆ. ಏಜೆಂಟ್ ಮಾಡಕ್ಕೆ ಅಧಿಕಾರ.
ಸರ್, ವಹಿವಾಟು.